ಚಿಕ್ಕಬಳ್ಳಾಪುರ ನಗರದ ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತೆ ಅಮೃತಗೌಡ ಅವರನ್ನ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವುದನ್ನು ಖಂಡಿಸಿ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿ ಜಿಲ್ಲಾಡಳಿತ ಭವನದ ಮುಂಭಾಗ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ.
ನಂತರ ಮಾತನಾಡಿದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ಸುಬ್ಬಾರೆಡ್ಡಿ, ಸುನಿಲ್, ಮಹಿಳಾ ಅಧಿಕಾರಿಯ ವಿರುದ್ಧ ಅವಾಚ್ಯ ಶಬ್ದಗಳನ್ನ ಬಳಸಿ ನಿಂದಿಸಿರುವ ಘಟನೆಗೆ ಜಿಲ್ಲಾ ಸರ್ಕಾರಿ ನೌಕರರ ಸಂಘ ತೀವ್ರ ಖಂಡನೆ ವ್ಯಕ್ತಪಡಿಸುತ್ತಿದೆ. ಆರೋಪಿಯಾದ ರಾಜೀವ್ ಗೌಡ ಅವರನ್ನ ಕೂಡಲೇ ಬಂಧಿಸಿ ಪೌರಾಯುಕ್ತೆ ಅಮೃತ ಗೌಡ ಅವರಿಗೆ ನ್ಯಾಯ ಒದಗಿಸಬೇಕು. ಇಂತಹ ಘಟನೆಗಳು ಮರುಕಳಿಸದಂತೆ ತಪ್ಪಿತಸ್ಥರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಜಿಲ್ಲಾ ಹಾಗೂ ತಾಲೂಕು ಸಂಘಗಳು ಸಂಪೂರ್ಣವಾಗಿ ಮಹಿಳಾ ಅಧಿಕಾರಿ ಪರವಾಗಿ ನಿಲ್ಲಲಿವೆ. ಘಟನೆಯನ್ನ ತೀವ್ರವಾಗಿ ಖಂಡಿಸಿ ರಾಜೀವ್ ಗೌಡ ವಿರುದ್ಧ ಕಠಿಣ ಕ್ರಮ ಜರುಗಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ ಎಂದು ತಿಳಿಸಿದರು.
ಮಾಡ್ತಾ ಇದ್ದೀವಿ ಸರ್.
ಆಯುಕ್ತರ ಮಹಿಳಾ ಆಯುಕ್ತರಾದಂಥ ಶ್ರೀಮತಿ ಅಮೃತಾ ಗೌಡ ಅವರಿಗೆ ತುಂಬ ಅವ್ಯಾಚ್ಯವಾಗಿ ಮಾತಾಡಿರುವಂಥ ಘಟನೆ ಇದೆ. ಈ ಘಟನೆಯನ್ನು ಜಿಲ್ಲಾಡಳಿತ, ಮಾನ್ಯ ಸಚಿವರು ಮತ್ತು ಸರ್ಕಾರ, ನಮ್ಮ ಹಿರಿಯ ಅಧಿಕಾರಿಗಳು ಎಲ್ಲರೂ ಕೂಡ ಬಹಳ ಗಂಭೀರವಾಗಿ ನಾವು ತೆಗೆದುಕೊಂಡಿದ್ದೇವೆ.
ಶ್ರೀನಿವಾಸನ್ ಭಗವತ್ ಲೋಗೋ ಲೋಗೋ
ಒಂದು ನಮ್ಮೆಲ್ಲ ಸರ್ಕಾರಿ ವ್ಯವಸ್ಥೆಯ ನೌಕರರಾಗಲಿ, ಅಧಿಕಾರಿಗಳಾಗಲಿ, ಸಿಬ್ಬಂದಿ ವರ್ಗದವರಾಗಲಿ, ನಮ್ಮೆಲ್ಲರ ಜವಾಬ್ದಾರಿ ಅತ್ಯುತ್ತಮವಾದಂಥ ಜನಸೇವೆ.
ಅಷ್ಟೊಂದು.
ಆ ಜನಸೇವೆಯಲ್ಲಿ ಜನಸೇವೆಯಲ್ಲಿ ಲೋಪಗಳಾದರೆ ಅದಕ್ಕೆ ನಾವು ಹಿರಿಯ ಅಧಿಕಾರಿಗಳಿದ್ದೀವಿ, ವ್ಯವಸ್ಥೆ ಇದೆ ಅಂಥದ್ದನ್ನ ಗಮನಕ್ಕೆ ತಂದರೆ ಅದನ್ನ ಅದನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಉತ್ತಮ ಜನಸೇವೆ ಕೊಡುವಂಥದ್ದು ನಮ್ಮೆಲ್ಲರ ಬದ್ಧತೆ ಇದೆ. ಅದನ್ನು ನಾವು ಮಾಡೋಣ. ಅದೇ ರೀತಿ ಅಧಿಕಾರಿಗಳಿಗೆ ಈ ರೀತಿ ಅವ್ರಿಗೆ ಅವರನ್ನ ಅವ್ರಿಗೆ ಮಾನಸಿಕವಾಗಿ ತೊಂದರೆ ಆಗೋ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು, ಅವ್ಯಾಚ್ಯ ಶಬ್ದಗಳನ್ನು ಬಳಸ್ತಕ್ಕಂಥದ್ದು ನಿಜವಾಗ್ಲೂ ಇದು.
ಮನವಿ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಪ್ರಭು ಅವರು, ಮಹಿಳಾ ಅಧಿಕಾರಿಗೆ ಮಾನಸಿಕ ತೊಂದರೆ ಉಂಟು ಮಾಡುವ ರೀತಿಯಲ್ಲಿ ಮಾತನಾಡುವುದು ಹಾಗೂ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದನ್ನ ಗಂಭೀರವಾಗಿ ಪರಿಗಣಿಸಲಾಗಿದೆ. ಈ ಕುರಿತು ಪೊಲೀಸ್ ಇಲಾಖೆ ತಂಡ ರಚಿಸಲಾಗಿದ್ದು, ರಾಜೀವ್ ಗೌಡ ಬಂಧನಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತಿದೆ. ಸರ್ಕಾರಿ ನೌಕರರ ಸಂಘದ ಮನವಿಯನ್ನ ಸ್ವೀಕರಿಸಲಾಗಿದ್ದು, ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು.
ಹೋರಾಟದ ಬಗ್ಗೆ ಸಂಕ್ಷಿಪ್ತವಾಗಿ.
ಇವತ್ತು ಜಿಲ್ಲಾ ಸರ್ಕಾರಿ ನೌಕರರ ಸಂಘ ಮತ್ತು ಜಿಲ್ಲೆಯ ಎಲ್ಲ ವಿವ ಇಲಾಖೆಗಳ ವೃಂದ ಸಂಘಗಳ ಪರವಾಗಿ ಇವತ್ತು ಇತ್ತೀಚೆಗೆ ಏನು ನಮ್ಮ ಶಿಡ್ಲಘಟ್ಟ ತಾಲೂಕಿನ ಮಹಿಳಾ ಅಧಿಕಾರಿ ಮತ್ತು ನಗರಸಭೆ ಆಯುಕ್ತರು ಆಗಿರ್ತಕ್ಕಂತಹ ಅಮೃತ ಗೌಡ ಮೇಡಮ್ನವರ ಮೇಡಮ್ನವರ ಮೇಲೆ ಅದೇ ಕ್ಷೇತ್ರದ ಮುಖಂಡರಾಗಿರ್ತಕ್ಕಂಥ ರಾಜೀವ್ ಗೌಡರವರು ದೂರವಾಣಿ ಕರೆ ಮಾಡಿ ಆ ಬ್ಯಾನರ್ ತೆರವುಗೊಳಿಸ್ತಕ್ಕಂಥ ವಿಚಾರವಾಗಿ ಅತ್ಯಂತ ಅಶ್ಲೀಲ ಪದಗಳನ್ನು ಬಳಸಿರ್ತಕ್ಕಂಥದ್ದು ತುಂಬ ಖಂಡನೀಯ. ಅವರ ಒಂದು ಘನತೆಗೆ ತಕ್ಕ ತಕ್ಕದ್ದಲ್ಲ ಆ ರೀತಿ ಮಾತಾಡ್ತಕ್ಕಂಥದ್ದು ಒಬ್ಬ ಅಧಿಕಾರಿಯನ್ನ, ಅದು ಮಹಿಳಾ ಅಧಿಕಾರಿಯನ್ನ, ವಿಶೇಷವಾಗಿ ನಗರಸಭೆಯ ಆಯುಕ್ತರ, ನಗರಸಭೆನೇ ಇಡೀ ಎಲ್ಲ ನಗರಗಳಲ್ಲೂ ಕೂಡ ಒಂದು ಸ್ವಚ್ಛವಾಗಿರ್ಬೇಕಾದ ನಗರ, ಒಂದು ಸುಂದರವಾಗಿರ್ಬೇಕಾದ ನಗರಸಭೆಯ ಸಿಬ್ಬಂದಿನೇ ಮುಖ್ಯವಾಗಿರ್ತಕ್ಕಂಥ ಕಾರಣವಾಗಿರ್ತದೆ. ಅಂತಹ ಒಬ್ಬ ಮಹಿಳಾ ಅಧಿಕಾರಿ ಚಿಟ್ ಶಿಡ್ಲಘಟ್ಟ ತಾಲೂಕಿನ ಆ, ಅಮೃತಗೌಡ ಮೇಡಮ್ನವರ ವಿಚಾರವಾಗಿ ಅವರು ಬಳಸಿರ್ತಕ್ಕಂಥ ಪದಗಳು ಅತ್ಯಂತ ತುಂಬ ಖಂಡನೀಯ ಅಂತಕ್ಕಂಥ ಮಾತನ್ನು ಇವತ್ತು ನಾವು ಹೇಳ್ತಾ, ಇಡೀ ಜಿಲ್ಲೆಯ ಸರ್ಕಾರಿ ನೌಕರರ ಸಂಘ ಅವರನ್ನು ಕೂಡಲೇ ಬಂಧಿಸಬೇಕು, ಎಲ್ಲಿದ್ರೂ ಕೂಡ ಬಂಧಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಮ- ಅಧಿಕಾರಿಗಳಿಗೆ ನ್ಯಾಯವನ್ನು ಕೊಡಬೇಕು ಸರ್ಕಾರಿ ನೌಕರರಿಗೆ.
ಸರ್, ಈಗ ಅವ್ರು ಹಿಂದೆ ಏನು ಧಮಕಿಗಳು ಹಾಕಿದಾರೋ ಅದನ್ನ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಈಗ ನಮ್ಗೆ ಮಾಹಿತಿ ಇರೋದು ಮೊನ್ನೆ ಏನು ಸೋಮವಾರ ಸಂಜೆ ಅವ್ರ ಫೋನಲ್ಲಿ ಮಾತಾಡಿರೋದ್ ಬಗ್ಗೆನೇ ಮಾಹಿತಿ ಇರೋದು. ನಮ್ಗೆ ಅಧಿಕೃತವಾಗಿ ಯಾವುದನ್ನು ಇದುವರೆಗೂ ನೌಕರ ಸಂಘಕ್ಕೆ ಯಾರೂ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಇದು ಮಾಹಿತಿ ಬಂದಿರೋದು ಈಗ ಮೊನ್ನೆ ಸೋಮವಾರ ಒಂದು ಬ್ಯಾನರ್ ವಿಚಾರದಲ್ಲಿ ಅಸಭ್ಯವಾಗಿ ಮಾತನಾಡಿರೋ ಅನ್ನೋದೇ ನಾವು ಬ ಮಾಹಿತಿ ಬಂದಿರೋದು. ಅದಕ್ಕೆ ನಾವು ಸರ್ಕಾರಿ ನೌಕರ ಸಂಘ ಇದನ್ನು ಖಂಡಿಸ್ತೀವಿ. ನಾವು ಏನು ಕಮಿಷನರ್ ಮೇಡಮ್ ಅಮೃತ ಗೌಡರ ಜೊತೆಲಿ ಇಡೀ ರಾಜ್ಯಾದ್ಯಂತ ಸರ್ಕಾರಿ ನೌಕರ ಸಂಘ ಆಗ್ಬೋದು, ನಮ್ಮ ಎಲ್ಲ ಜಿಲ್ಲಾ ಸಂಘ, ತಾಲೂಕು ಸಂಘ ಅವ್ರ ಜೊತೆಯಲ್ಲಿ ನೈತಿಕವಾಗಿ ನಿಂತು ಅವ್ರಿಗೆ ಬೆಂಬಲ ಕೊಡ್ತೀವಿ. ಏನು ಅವರು ಅಸಭ್ಯವಾಗಿ ವರ್ತಿಸಿದ್ದಾರೆ ಅಂತ ವ್ಯಕ್ತಿನ ಈಗಾಗಲೇ ಎಫ್ ಐ ಆರ್ ಆಗಿರೋದ್ರಿಂದ ಕಾನೂನು ರೀತಿ ಅವ್ರ ಮೇಲೆ ಕ್ರಮ ತಗೊಬೇಕು ಅಂದ್ಬಿಟ್ಟು ಮೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ತಾಲೂಕು ಜಿಲ್ಲಾ ಸರ್ಕಾರಿ ನೌಕರ ಸಂಘ ಹಾಗೂ ಎಲ್ಲ ವೃಂದ ಸಂಘಗಳ ಅಧ್ಯಕ್ಷಗಳ ಪರವಾಗಿ ಒತ್ತಾಯ ಮಾಡ್ತೀವಿ ಸರ್.
ಅವ್ರದೇ ಪಕ್ಷದ ಮಾಡುವಂಥ ಪರಿಸ್ಥಿತಿ ಬಂದರೆ ನೀವೇನು ರೀತಿಯ ಯಾವ ರೀತಿ ಹೋರಾಟವನ್ನು ತಗೊಳ್ತೀರಿ?
ಸರ್, ಈಗ ಕಾನೂನು ಎಲ್ರಿಗೂ ಸಂವಿಧಾನದಲ್ಲಿ ಕೊಟ್ಟಿರೋದು ಒಂದೇ. ಇದರಲ್ಲಿ ರಕ್ಷಣೆ ಮಾಡೋಂಥ ಪ್ರಶ್ನೆ ಕಾನೂನಲ್ಲಿ ಇಲ್ಲ. ಕಾನೂನಲ್ಲಿ ಯಾರೇ ತಪ್ಪು ಮಾಡಿದ್ರು ಎಲ್ರಿಗೂ ಒಂದೇ, ಸಾಮಾನ್ಯ ಜನಕ್ಕೂ ಒಂದೇ ನ್ಯಾಯ, ಮುಖಂಡರಿಗೂ ಒಂದೇ ಸ ನ್ಯಾಯ ಅನ್ನೋ ಭಾವನೆಯಲ್ಲಿ ಕಾನೂನು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಕೆಲಸ ಮಾಡ್ತಿರೋದ್ರಿಂದ ನಾವು ಅದನ್ನೇ ನಂಬಿದ್ದೀವಿ ಸರ್. ಬಹುಶಃ ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ ಅಂದ್ಬಿಟ್ಟು ನಾವು ಆಶಾಭಾವನೆ ವ್ಯಕ್ತಪಡಿಸ್ತೀವಿ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದ ವತಿಯಿಂದ ನಮ್ಮ ಎಲ್ಲ ಜಿಲ್ಲೆಯ ಸರ್ಕಾರಿ ನೌಕರರ ಬಂಧುಗಳು ಇವತ್ತು ಏನು ಶಿಡ್ಲಘಟ್ಟದ ಪೌರಾಯುಕ್ತೆ ಶ್ರೀಮತಿ ಅಮೃತಾ ಗೌಡ ಅವರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವರನ್ನು ಏಕವಚನದಲ್ಲಿ ಮಾತನಾಡಿ ಹಾಗೂ ಕಚೇರಿಗೆ ಬೆಂಕಿ ಹಚ್ಚುವುದಾಗಿ ಏನು ಆ, ಆ ಭಾಗದ ಒಂದು ಮುಖಂಡರು ತಿಳಿಸಿದ್ದಾರೆ. ಅದರ ವಿಚಾರವಾಗಿ ನಾವು ಇಡೀ ಜಿಲ್ಲೆಯಾದ್ಯಂತ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಅವ್ರ ಮೇಲೆ ಕಾನೂನಾತ್ಮಕವಾಗಿ ಕ್ರಮ ಆಗಬೇಕು. ಈಗಾಗಲೇ ಅವ್ರ ಬಗ್ಗೆ ಒಂದು ಏನು ಎಫ್ ಐ ಆರ್ ದಾಖಲಾಗಿದೆ. ಆ ಎಫ್ ಐ ಆರ್ ದಾಖಲಾಗಿದ್ದ ಅನುಗುಣವಾಗಿ ಪೊಲೀಸ್ ಇಲಾಖೆಯವರು ಈ ಬಗ್ಗೆ ಈಗಾಗಲೇ ತನಿಖೆಯನ್ನು ಪ್ರಾರಂಭ ಮಾಡಿದ್ದಾರೆ ಅಂತ ಮಾಹಿತಿ ಬಂದಿದೆ. ಹಾಗಾಗಿ ಅವ್ರನ್ನ ಕಾನೂನಾತ್ಮಕವಾಗಿ ಏನು ಕ್ರಮ ತಗೊಳ್ಬೇಕೋ ಅದನ್ನ ತೀಕ್ರ ತೀಕ್ಷ್ಣವಾಗಿ ತಗೋಬೇಕು ಅಂತ ಆಗ್ರಹ.